Hi friends, welcome to our channel. ನಿನ್ನೆ ವಿಡಿಯೋದಲ್ಲಿ ಆಶ್ರಮಕ್ಕೆ ಬಂದಿರೋ ವಿಡಿಯೋ ಮಾಡಿದ್ದೆ. ಇವತ್ತು ಆಶ್ರಮದಲ್ಲಿ ಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತಾರೆ. ಯಾವ ರೀತಿ ಆಚರಣೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆನೆ 5 ಗಂಟೆಗೆ ಎದ್ದು ಚಳಿಯಲ್ಲಿ ತಣ್ಣೀರು ಸ್ನಾನ ಮಾಡಿಕೊಂಡು ಕನ್ನೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ರಂಗೋಲಿನೂ ಕೂಡ ಹಾಕಿದ್ವಿ.
ಮನಸೂರೆಗೊಂಡ ನಮ್ಮಯ್ಯ. ಎಲ್ಲರಂತವನಲ್ಲ, ಬಲ್ಲಿದನು ಅವನೆಲ್ಲ.
ಕೈಯ ಮುಗಿದು ಬೇಡಿರೋ, ಪಾದ ಸೇವೆ ಮಾಡಿರೋ.
ಕೈಯ ಮುಗಿದು ಬೇಡಿರೋ, ಪಾದ ಸೇವೆ ಮಾಡಿರೋ.
ಪಾದ ಸೇವೆ ಮಾಡಿರೋ, ಓಂ ನಮಃ ಶಿವಾಯ ಎನ್ನೀರೋ.
ಪಾದ ಸೇವೆ ಮಾಡಿರೋ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗುರುವೇ ನಮಃ.
ಓಂ ಲೋಕಗುರುವೇ ನಮಃ.
ವಿಶ್ವತೋಮುಖಾಯ ನಮಃ.
ಓಂ ಅಗಣಿತಾಯ ನಮಃ.
ಓಂ ಜ್ಞಾನಾಂಬುದಯೇ
ದೀನಬಂಧುವೇ ಬಾ.
ಕೊರತೆಯಾಗದಂತೆ ನೋಡಿಕೊಳ್ಳುತ್ತಿರುವ
ಸಚೇತನನಾಗಿ ಬಾ. ಏಕಾಂತನು ನೀನು. ನಿನ್ನನ್ನೇ ನಂಬಿರುವೆವು. ದೀನರು, ಆರ್ತರು, ಅನಾಥರು, ಮಹಾಪ್ರಭುವೇ, ಪ್ರೀತಿಯಿಂದ ಈ ಅಲ್ಪ ಭಕ್ತರನ್ನು ಅನುಗ್ರಹಿಸು ಬಾ. ಧನ್ಯರನ್ನಾಗಿ ಮಾಡುವ. ಈ ದಿನವೇ ಈ ಕ್ಷಣವೇ ಬಾ. ರೂಪಾತೀತನು ನೀನು. ರೂಪ ರೂಪನು ಹೌದು.
ನೋಡಿದ್ರಲ್ವಾ ಫ್ರೆಂಡ್ಸ್, ಶಿವನಿಗೆ ಕುಂಕುಮ ಅರಿಶಿಣ ಅಭಿಷೇಕ ಆದಮೇಲೆ ಪಂಚಾಮೃತ ಅಭಿಷೇಕ ಮಾಡಿ ಶಿವನಿಗೆ ಅಲಂಕಾರ ಮಾಡಿ ಹೂವಿನ ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಮತ್ತು ಅಭಿಷೇಕ ಎಲ್ಲ ಆದಮೇಲೆ ಪೂಜೆ ಎಲ್ಲ ಆದಮೇಲೆ ಪ್ರಸಾದನೂ ಕೂಡ ಕೊಟ್ಟರು. ನೋಡಿ, ಅಭಿಷೇಕ ಮಾಡಿರೋದು ಕೊಟ್ಟಿದ್ದಾರೆ ನಮಗೆ. ಶಿವನಿಗೆ ಅಭಿಷೇಕ ಮಾಡಿರೋದು ಸಿಕ್ಕಿರೋದು ನಮ್ಮ ಅದೃಷ್ಟ. ಅದನ್ನು ಕುಡಿದ್ಬಿಟ್ಟು ಪ್ರಸಾದ ತಿನ್ಕೊಂಡು ಸ್ವಲ್ಪ ಈ ಕಡೆ ಕೆಳಗಡೆ ಬಂದರೆ ಇಲ್ಲಿ ಒಂದು ದೊಡ್ಡ ಔದಂಬರ ಮರ ಇದೆ. ಇಲ್ಲಿ ನಾವು ಪ್ರದರ್ಶನೆಯನ್ನು ಹಾಕಬೇಕು ಫ್ರೆಂಡ್ಸ್. ನಿಮಗೆ ಎಷ್ಟು ಅನುಕೂಲ ಆಗುತ್ತೋ 1, 3, 9, 108 ಆ ರೀತಿ ಹಾಕ್ಕೋಬೇಕು. ಒಂದು ಜಪಮಾಲೆ ಇರುತ್ತಲ್ವ, ಅದರಲ್ಲಿ 108 ಗುಂಡುಗಳಿರುತ್ತೆ. ಅದನ್ನು ಒಂದೊಂದೇ ಎಣಿಸ್ಕೊಂಡು ನಾವು 108 ಪ್ರದರ್ಶನೆಯನ್ನು ಹಾಕಬೇಕು. ನಾವು ಕೂಡ 108 ಪ್ರದರ್ಶನವನ್ನು ಹಾಕಿದ್ವಿ. ಇಲ್ಲಿ ಶಿವಪ್ಪ ಇದೆ ನೋಡಿ, ಕಣ್ಣು ತೆಗ್ದಿದೆಯೇನೋ ಶಿವಪ್ಪ ಅನ್ನೋ ರೀತಿಯೇ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಶಿವಪ್ಪ, ಪುಟ್ಟದಾಗಿ, ನಿಜವಾದ ಕಣ್ಣು ತೆರೆದಿದೆಯೇನೋ ಅನ್ನೋ ರೀತಿಯೇ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ನೋಡಿ ಶ್ವಾನ ಇದೆ. ಮತ್ತು ಇಲ್ಲಿ ಸಾಯಿಬಾಬಾ, ಗುರುದೇವದತ್ತ ಮತ್ತು ಗಣಪತಿ ಎಲ್ಲ ದೇವರು ಕೂಡ ಇದೆ. ಇಲ್ಲಿ ನಾವು ಪ್ರದರ್ಶನೆಯನ್ನು ಹಾಕಿದ್ವಿ. ಹಾಕಿದ್ಮೇಲೆ ಟಿಫನ್ಗೆ ಹೋದ್ವಿ ಫ್ರೆಂಡ್ಸ್. ನೋಡಿ, ಅಮ್ಮು ಡ್ರೆಸ್ ಹಾಕ್ಕೊಂಡಿದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳಲ್ವ. ನಾನೇ ಹೊಲ್ದಿರೋದು, ಅವಳು ಹಾಕ್ಕೊಂಡಿದ್ರೆ ಎಷ್ಟು ಖುಷಿ ಆಗ್ತಿತ್ತು. ಪಲಾವು ಮತ್ತು ಮೊಸರು ಬಜ್ಜಿ ಮಾಡಿದರು. ಅದನ್ನು ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಡ್ರೆಸ್ ನಿಮಗೆ ಇಷ್ಟ ಆದರೆ ಅಮ್ಮು ಯಾವ ರೀತಿ ಕಾಣಿಸ್ತಿದ್ದಾಳೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಖುಷಿ ಆಯಿತು ಅವಳು ನಾನು ಹೊಲ್ದಿರೋದು ಹಾಕ್ಕೊಂಡಿದ್ದಾಳಂತ. ಸ್ವಲ್ಪ ರೆಸ್ಟ್ ಮಾಡಾದಮೇಲೆ ಮಧ್ಯಾಹ್ನ ಆಗಿದ್ದೆ ಗೊತ್ತಾಗಿಲ್ಲ, ಮಧ್ಯಾಹ್ನ ಆಯಿತು. ಈಗ ಊಟಕ್ಕೂ ಬಂದ್ವಿ. ಗೋಧಿ ಪಾಯಸ, ಅನ್ನ, ಸಾಂಬಾರು ಮಾಡಿದರು ಫ್ರೆಂಡ್ಸ್. ಊಟ ಮುಗಿಸ್ಕೊಂಡು ಮತ್ತೆ ನಾವು ಹಾಲಿಗೆ ಬಂದ್ವಿ ರೆಸ್ಟ್ ಮಾಡೋಣ ಅಂತ. ಇಲ್ಲಿ ಭಜನೆ ನಡೀತಾ ಇತ್ತು, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಭಜನೆಗೆ ಎಲ್ಲರೂ ಹೋಗಿದ್ರು, ನಾನು ಹೋಗಿರಲಿಲ್ಲ. ಯಾಕಂದರೆ ಅಮ್ಮು ಮಲ್ಕೊಂಡಿದ್ಲು ಫ್ರೆಂಡ್ಸ್. ಅಮ್ಮು ಹತ್ರ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ನಾನು ಹೋಗಿರಲಿಲ್ಲ ಭಜನೆಗೆ. ನೋಡಿ, ಹಾಲು ತುಂಬ ದೊಡ್ಡದಾಗಿದೆ, ಎಷ್ಟು ಜನ ಆದರೂ ರೆಸ್ಟ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡದಾಗಿದೆ. ಹಿಂದಿನ ವಿಡಿಯೋದಲ್ಲಿ ಕತ್ಲಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಈಗ ತೋರಿಸ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಇಲ್ಲಿ ಒಂದು ಸಾಯಂಕಾಲ ಆಯಿತು. ಮತ್ತು ನಮಗೆ ನಮ್ಮ ಅದೃಷ್ಟ ಏನಂತ ಅಂದರೆ ಕಳಶಗಳೆಲ್ಲ ರೆಡಿ ಮಾಡಿ ಅಂತ ಅಂದ್ಬಿಟ್ಟು ನಮಗೆ ಹೇಳಿದರು. ಹಾಗಾಗಿ ಒಳಗಡೆ ಹೋಗಿ ಕಳಶಗಳನ್ನೆಲ್ಲ ರೆಡಿ ಮಾಡಿದ್ವಿ. ರೆಡಿ ಮಾಡಾದಮೇಲೆ ಇದು ಸ್ವಲ್ಪ ಹೂವಿದೆ, ನಾಳೆ ತೇರಿದೆಯಲ್ವ, ಅದಕ್ಕೆ ಬೇಕಾಗುತ್ತೆ, ಸ್ವಲ್ಪ ಕಟ್ಕೊಡಿ ಅಂತ ಅಂದರು. ಅಯ್ಯೋ, ದೇವರಿಗೆ ಸೇವೆ ಮಾಡೋದಕ್ಕೆ ನಮ್ಮ ಅದೃಷ್ಟ, ಅದು ಸಿಗೋದೇ ಪುಣ್ಯ ಅಂತ ಅಂದ್ಬಿಟ್ಟು ಬಂದು ಹೂವು ತಗೊಂಡು ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಹೂವನ್ನು ಕಟ್ಟಿದ್ವಿ ಫ್ರೆಂಡ್ಸ್. ಕಟ್ಟಾದ ತಕ್ಷಣ ಸಾಯಂಕಾಲ ಒಂದು ರೌಂಡ್ ಹಾಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನೋಡಿ, ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಶಿವಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನಂದೀಶ್ವರನಾಗಿ ಬಾ. ಅಂದು ಕರೆಯದೆ ಬಂದೆ, ಬೇಡದಿದ್ದರೂ ವರವನ್ನು ನೀಡಿದೆ. ಇಂದು ಒಕ್ಕರಲಿಂದ ಕೂಗುತ್ತಿರುವೆವು ಬಾ. ಶಿವಲಿಂಗವಾಗಿ ಬಾ, ಮಹಾಲಿಂಗವಾಗಿ ಬಾ. ಮಂದಮತಿಗಳೆಂದು ಮರೆಯಾಗಬೇಡ, ಮಂದಮತಿಗಳೆಂದು ಮರೆಯಾಗಬೇಡ. ಗುರು ಕನ್ನೇಶ್ವರನಾಗಿ ಬಾ. ಕರೆಯುತ್ತಿರುವುದು ಭಕ್ತರ ಧರ್ಮವಲ್ಲವೇ?
ನೋಡಿದ್ರಲ್ವ ಫ್ರೆಂಡ್ಸ್, ಈ ರೀತಿ ಶಿವರಾತ್ರಿ ಹಬ್ಬದ ದಿನ ರಾತ್ರಿ 10:30ಗೆ ಪೂಜೆ ಆಯಿತು ಫ್ರೆಂಡ್ಸ್. ತುಂಬಾ ಅದ್ಧೂರಿಯಾಗಿ ಪೂಜೆ ಆಯಿತು. ನೋಡಿ, ಶಿವಪ್ಪನು ಕೂಡ ಅರ್ಧನಾದೇಶ್ವರ ಅವತಾರದಲ್ಲಿ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಕೆಳಗಡೆ ಹೋದರೆ ಇಲ್ಲಿ ಒಂದು ಔದುಂಬರ ಮರ ಇದೆ. ಇಲ್ಲಿ ನಾಗಪ್ಪ ಮತ್ತು ಹೋಮ ಮಾಡಿದರು. ಅಲ್ಲಿ ಹೋಗ್ಬಿಟ್ಟು ಪ್ರದರ್ಶನ ಹಾಕಿಬಿಟ್ಟು ಹೋಮಕುಂಡದಲ್ಲಿ ಇರುವಂಥ ಬೂದಿಯನ್ನು ಹಚ್ಕೊಂಡು ಬಂದ್ವಿ ಫ್ರೆಂಡ್ಸ್. ಬಂದುಬಿಟ್ಟು ಈಗ ಇದು ಇವಾಗ ಕಟ್ಸಿರುವಂಥ ದೇವಸ್ಥಾನ ಕನ್ನೇಶ್ವರ ದೇವಸ್ಥಾನ. ರಿಯಲ್ಲಾಗಿ ಕನ್ನೇಶ್ವರ ದೇವಸ್ಥಾನ ಹುಟ್ಟಿದ್ದು ಎಲ್ಲಿ ಅಂದರೆ ಆಶ್ರಮದಿಂದ ಸ್ವಲ್ಪ ಕೆಳಗಡೆ ನಡ್ಕೊಂಡು ಹೋದ್ರೇ ಸಿಗುತ್ತೆ ಫ್ರೆಂಡ್ಸ್. ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಎಲ್ಲರೂ ನಡ್ಕೊಂಡು ಹೋಗ್ತಿದ್ದೀವಿ. ರಾತ್ರಿ ಒಂದು 12 ಗಂಟೆ ಆಗಿದೆ ಟೈಮು. ಆ ಟೈಮಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿನೂ ಕೂಡ ಲೈಟಿಂಗ್ಸ್ ಹಾಕಿದ್ದಾರೆ. ಆ ದೇವಸ್ಥಾನವನ್ನು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ರೀತಿ ಇದೆ ಫ್ರೆಂಡ್ಸ್. ಇಲ್ಲಿ ಪುಟ್ಟದಾಗೆ ಇದೆ, ಆಶ್ರಮದಲ್ಲಿ ತುಂಬ ದೊಡ್ಡದಾಗಿ ಕಟ್ಟಿಸಿದ್ದಾರೆ ಫ್ರೆಂಡ್ಸ್. ಫಸ್ಟು ನೆಲೆಸಿರೋದು ಇಲ್ಲೇ ದೇವರು. ಈಗ ನೋಡಿ ಹೋಗ್ತಾ ಇದ್ದೀವಿ ನಾವು ಒಳಗಡೆ. ನಮ್ಮ ಅದೃಷ್ಟ ಏನಂತ ಅಂದರೆ ನಮಗೆ ಇಲ್ಲಿ ಶಿವನಿಗೆ ಅಭಿಷೇಕ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು ಫ್ರೆಂಡ್ಸ್. ಹಾಗಾಗಿ ತುಂಬಾ ಖುಷಿಯಾಯಿತು. ನಮ್ಮ ಅದೃಷ್ಟ ಅಂದ್ಕೊಂಡೆ, ನನಗಂತೂ ತುಂಬಾ ಖುಷಿಯಾಯಿತು. ಯಾಕಂತಂದರೆ ಇಂಥ ಅದೃಷ್ಟ ಯಾರಿಗೂ ಸಿಗೋದಿಲ್ಲ ಫ್ರೆಂಡ್ಸ್. ಶಿವನಿಗೆ ನಾವೇ ಹೋಗಿ ಶಿವನ ಮುಂದೆ ನಿಂತ್ಕೊಂಡು ಅಭಿಷೇಕ ಮಾಡಿದ್ವಿ.
ನೋಡಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡೋಕ್ಕೆ ಹೇಳಿದ್ದೆ ಅವರಿಗೆ ಅಭಿಷೇಕ ಮಾಡುವಾಗ, ಆದರೆ ಅವರು ವಿಡಿಯೋ ಮಾಡಿಲ್ಲ ಪಾಪ. ಫೋಟೋ ಅಷ್ಟೇ ಕ್ಲಿಕ್ ಮಾಡಿದ್ದಾರೆ. ಆ ಫೋಟೋನ ನಿಮಗೆ ನಾನು ಲಾಸ್ಟಲ್ಲಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ನೋಡಿದ್ರಲ್ವ ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬ ಈ ರೀತಿ ನಡೀತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇದೇ ರೀತಿಯೇ ಸಪೋರ್ಟ್ ಮಾಡ್ತಾಯಿದ್ದರೆ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ಬಾಯ್ ಬಾಯ್.